Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ನಾವು ಒಂದೊಂದು ಸಾರಿ ಅಂದ್ಕೊಳ್ತಾ ಇರ್ತೀವಿ, ಯಾಕೆ ನಮಗೆ ಈ ಥರ ಕಷ್ಟಗಳು ಬರ್ತಾಯಿದೆ, ನಾವು ಯಾರಿಗೂ ಏನು ಅನ್ಯಾಯ ಮಾಡಲಿಲ್ಲ, ಇರುವಂಥ ಜೀವನದಲ್ಲಿ ಅಚ್ಚುಕಟ್ಟಾಗಿ ನಮ್ಮ ಪಾಡಿಗೆ ನಾವು ಜೀವನ ಮಾಡ್ತಾಯಿದ್ದೀವಿ, ಆದರೂ ಯಾಕೋ ನಮ್ಮ ಮೇಲೆ ಕಣ್ಣು ದೃಷ್ಟಿ ಜಾಸ್ತಿ ಆಗಿದೆ, ಹಾಗೂ ಗೊತ್ತಿರೋದಿಲ್ಲ, ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದಾರೇನೋ, ನಮ್ಮ ಮನೆಯಲ್ಲಿ ಯಾವುದೂ ಸರಿ ಇಲ್ಲ, ಗಂಡ ತುಂಬ ಒಳ್ಳೆಯವರಾಗಿದ್ದರು, ತುಂಬ ಪ್ರಾಮಾಣಿಕವಾಗಿ ಮನೆಯಲ್ಲೂ ಕೂಡ ಜವಾಬ್ದಾರಿಯನ್ನು ನಿ ನಿರ್ವಹಿಸಿಕೊಂಡು ಸಂಸಾರವನ್ನು ನಡೆಸ್ಕೊಂಡು ಹೋಗ್ತಾಯಿದ್ರು, ಈಗ ಎಲ್ಲವೂ ತದ್ವಿರುದ್ಧವಾಗಿದೆ, ಮಕ್ಕಳು ಕೂಡ ನಮಗೆ ಅದೇ ರೀತಿ ಇದ್ದಾರೆ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ, ನಮ್ಮ ಸಂಸಾರದಲ್ಲಿ ತುಂಬಾ ಏರಿಳಿತಗಳು ಆಗ್ತಾಯಿದೆ ಅಂತಂದ್ಬಿಟ್ಟು ಸುಮಾರು ಜನ ಒಂದು ಆ ಕಷ್ಟನ ಹೇಳ್ಕೊಳ್ಳೋದಕ್ಕೂ ಕೂಡ ಆಗದೆ ನೋವನ್ನು ಪಡ್ತಾ ಇರ್ತಾರೆ. ಮನೆಯಲ್ಲಿ ಗೊತ್ತಿರೋದಿಲ್ಲ ನಮಗೆ ಒಂದೊಂದು ರೂಪಾಯಿಗೂ ಕೂಡ ಕಷ್ಟಪಡ್ತೀವಿ. ತಿಂಗಳ ಸಂಬಳಕ್ಕೆ ಕಾಯ್ಕೊಂಡಿರುವಂಥವರು ಸುಮಾರು ಜನ ಇರ್ತಾರೆ. ಯಾಕಂದರೆ ತಿಂಗಳು ಪೂರ್ತಿ ನಾವು ಕಷ್ಟಪಡ್ತಾ ಇರ್ತೀವಿ, ಆದರೆ ಆ ಸಂಬಳ ಬರೋದು ಇದೆ ನೋಡಿ, ಅದನ್ನು ಯಾವ್ಯಾವ ಕಮಿಟ್ಮೆಂಟ್ಗೆ ಏನೇನು ಅಂತಂದ್ಬಿಟ್ಟು ಮೊದಲೇ ಲೆಕ್ಕಾಚಾರ ಮಾಡಿ ಇಟ್ಬಿಟ್ಟಿರ್ತೀವಿ, ಬರೆದು ಬಿಟ್ಟಿರ್ತೀವಿ. ದುಡ್ಡು ನಮ್ಮ ಮನೆಗೆ ಬಂದೇ ಇರೋದಿಲ್ಲ. ಆವಾಗಲೇ ಇದು ಇಲ್ಲಿಗೆ ಹೋಗಬೇಕು, ಇದು ಇಲ್ಲಿಗೆ ಹೋಗಬೇಕು, ಹಾಲು ನೀರು ಮತ್ತು ಬಾಡಿಗೆ, ಮಕ್ಕಳಿಗೆ ಫೀಸು, ಈ ಥರ ಎಲ್ಲದಕ್ಕೂ ಕೂಡ ಲೆಕ್ಕ ಮಾಡಿ ಇಟ್ಬಿಟ್ಟಿರ್ತೀವಿ. ನೋಡಿದ್ರೆ ಇನ್ನೂ ಜಾಸ್ತಿ ದುಡ್ಡು ಬೇಕಾಗಿರುತ್ತೆ, ಸಂಬಳ ಸಾಕಾಗಿರೋದಿಲ್ಲ, ಕಮಿಟ್ಮೆಂಟ್ಗಳು ತುಂಬ ಇರೋದ್ರಿಂದ ಸಾಲ ಮಾಡ್ಕೊಳ್ಬೇಕಾಗಿರುವಂಥ ಪರಿಸ್ಥಿತಿ ಬರುತ್ತೆ. ಹಾಗೆ ಏನು ಮಾಡಬೇಕು ಗೊತ್ತಾಗೋದಿಲ್ಲ. ಸಾಲ ಕೇಳಿದ್ರೂ ಕೂಡ ಯಾರೂ ಸಮಯಕ್ಕೆ ಕೊಡೋದಿಲ್ಲ. ಹಾಗಂತಂದ್ಬಿಟ್ಟು ನಾವು ಹಾಗೆ ಇರೋದಕ್ಕೂ ಆಗೋದಿಲ್ಲ ಅಂತ ಯಾರು ತುಂಬ ನೋವಲ್ಲಿರ್ತಾರೆ ನೋಡಿ, ಅವರು ಈ ಥರ ಪರಿಹಾರವನ್ನು ಮಾಡಿಕೊಂಡಾಗ ಉತ್ತಮವಾದ ಧನಾಕರ್ಷಣೆ ಅನ್ನೋದು ನಮ್ಮ ಮನೆಯಲ್ಲಿ ಚೆನ್ನಾಗಾಗುತ್ತೆ. ಯಾಕಂದರೆ ದುಡ್ಡು ಅನ್ನೋದು ಒಂದು ಕಲ್ಲುಪ್ಪಿನ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು. ಯಾರು ಮನೆಯಲ್ಲಿ ಕಲ್ಲುಪ್ಪನ್ನು ಜಾಸ್ತಿ ಬಳಸ್ತಾರೆ, ಅದು ಅಡುಗೆಗಾಗಿರಬಹುದು, ಪರಿಹಾರಕ್ಕಾಗಿರಬಹುದು, ಮನೆಯಲ್ಲಿ ಕಲ್ಲುಪ್ಪು ಅನ್ನೋದು ಬಹಳ ಮುಖ್ಯವಾಗಿರಬೇಕು. ಇದ್ದಾಗ ನಮ್ಮ ಮನೆಯಲ್ಲಿ ಲಕ್ಷ್ಮೀದೇವಿ ನೆಲೆಸಿರ್ತಾಳೆ ಅಂತ ಅರ್ಥ. ಸಂಧ್ಯಾಕಾಲದಲ್ಲಿ ಉಪ್ಪನ್ನು ಯಾರಿಗೂ ಅಷ್ಟೇ ಮನೆಯಿಂದ ಹೊರಗಡೆ ಕೊಡಬಾರ್ದು. ಲೈಟ್ ಹಾಕಿದ ಮೇಲೆ ಕೈಯಿಂದ ನಾವು ಒಬ್ರಿಗೆ ಕೊಡಬಾರ್ದು. ಈ ರೀತಿ ಜಾಸ್ತಿ ಹೇಳ್ತಾ ಇರ್ತೀವಿ.
ಕಲ್ಲುಪ್ಪನ್ನು ಬೀಳಿಸಿದಾಗ ನಾವು ಬಡವರಾಗೋದು, ದರಿದ್ರ ಅನ್ನೋದು ಮನೆಗೆ ಬರೋದು, ಇದೆಲ್ಲವೂ ನಮ್ಮ ಹಿರಿಯರಿಂದ ಕೇಳ್ಕೊಳ್ತಾ ಬಂದಿರ್ತೀವಿ. ಅದೆಲ್ಲವೂ ನಿಜ ಕೂಡ. ಯಾವಾಗಲೂ ಪರಿಹಾರಗಳನ್ನು ಗಾಜಿನ ಲೋಟ, ಗಾಜಿನ ಬೌಲಲ್ಲಿ ಮಾಡ್ಕೊಳ್ಳಿ ಅಂತ ಯಾಕೆ ಹೇಳ್ತಾರೆ ಅನ್ನೋದು ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಅಲ್ಲಿ ರಾಹುವಿನ ಒಂದು ಪ್ರಭಾವ ಅನ್ನೋದು ಇರುತ್ತೆ. ಗಾಜು, ಉಪ್ಪು ಇವೆರಡೂ ಕೂಡ ನಮಗೆ ಜೊತೆಗೂಡಿದಾಗ ನಮಗಿರುವ ನಕಾರಾತ್ಮಕ ಶಕ್ತಿಗಳು, ನಮ್ಮ ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿಗಳನ್ನು ಓಡಿಸುವ, ತೊಲಗಿಸುವ ಅತಿ ಶಕ್ತಿ ಹೊಂದಿರುವಂಥದ್ದು ಗಾಜು ಹಾಗೂ ಕಲ್ಲುಪ್ಪು. ಅದಕ್ಕೋಸ್ಕರನೇ ಪರಿಹಾರಗಳನ್ನು ನೀವು ಮಾಡಿಕೊಳ್ಳುವಾಗ ಹಾಗೂ ಅಡುಗೆ ಮನೆಯಲ್ಲಿ ನೀವು ಏನೇ ಒಂದು ಕಲ್ಲುಪ್ಪನ್ನು ಅಥವಾ ಸಾಲ್ಟ್ ಇಡ್ತೀರಲ್ವ, ಅದು ಕೂಡ ಗಾಜಿನ ಬಾಟ್ಲಲ್ಲಿ ಇಟ್ಕೊಳ್ಳಿ, ತುಂಬ ಒಳ್ಳೆಯದು ಅಂತ ಹೇಳುವಂಥದ್ದು. ಈಗ ಜಾಡಿಗಳಲ್ಲಿ ಇಟ್ಕೊಳ್ತಾರೆ, ಅದು ಕೂಡ ಸೆರಾಮಿಕ್ ಇಟ್ಕೊಳ್ಬಹುದು, ತುಂಬಾ ಒಳ್ಳೆಯದು. ಯಾಕಂದರೆ ವಾಸ್ತುಶಾಸ್ತ್ರದ ಪ್ರಕಾರ ಕೆಲವೊಂದು ಗೊತ್ತಿಲ್ಲದೆ ನಮ್ಮ ಮನೆಗಳಲ್ಲಿ ಈ ಥರ ಸಣ್ಣ ಪುಟ್ಟ ತಪ್ಪುಗಳನ್ನು ನಾವು ಮಾಡ್ಕೊಳ್ತಾ ಇದ್ದರೆ ಅದು ಕಷ್ಟ ಜಾಸ್ತಿ ಆಗುತ್ತೆ. ಯಾರಿಗೆ ಹೊಸದಾಗಿ ಮನೆಯನ್ನು ಕಟ್ಕೊಳ್ಬೇಕು, ಸಾಲಗಳನ್ನು ತೀರಿಸ್ಬೇಕು, ಮನಸ್ಸಿಗೆ ನೆಮ್ಮದಿ ಮುದ ನೀಡಬೇಕು ಅನ್ನೋದು, ಒಂದು ಶಾಂತವಾಗಿರಬೇಕು ಅಂತ ಬಯಸ್ತಾರೆ ನೋಡಿ, ಅವರು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಮನೆಯಲ್ಲಿ ನಿಮ್ಮ ಮಕ್ಕಳು ಚಿಕ್ಕ ಮಕ್ಕಳಿಂದ ದೊಡ್ಡವರ ತನಕ ಕೂಡ ಅವ್ರಿಗೆ ಉತ್ತಮವಾದ ಒಂದು ಜೀವನ ಶೈಲಿಯನ್ನು ನಾವು ಕಲಿಸ್ಕೊಡ್ಬೇಕು ಅನ್ನೋದು ನಮ್ಗೆ ಆಸೆ ಇರುತ್ತೆ. ಆದರೆ ಬೆಳೀತಾ ಬೆಳೀತಾ ಅವರು ಬೇರೆ ಥರನೇ ನಮಗೆ ಸರಿಯಾಗಿ ಉತ್ತರ ಕೊಡದೆ, ಮಾತಾಡದೆ, ಸರಿಯಾಗಿ ಹೊಂದಾಣಿಕೆ ಇಲ್ಲದೆ ಇದ್ದಾಗ ನೋವುಂಟು ಮಾಡುತ್ತೆ. ಅದು ದೊಡ್ಡವರಾದಮೇಲೆ ಗಂಡ ಆಗಿರಬಹುದು, ಮಕ್ಕಳಾಗಿರಬಹುದು, ಮನೆಯಲ್ಲಿ ಅಶಾಂತಿಯಿಂದ ಕೂಡಿದಾಗ ಈ ಪರಿಹಾರವನ್ನು ನೀವು ಆದಷ್ಟು ಗುರುವಾರ ಅಥವಾ ಶುಕ್ರವಾರದ ದಿನಗಳಲ್ಲಿ ಮಾಡಿಕೊಂಡ್ರೆ ಮಾತ್ರ ಬೆಸ್ಟ್ ರಿಸಲ್ಟನ್ನು ಕೊಡುತ್ತೆ. ಈ ಪರಿಹಾರ ಬಂದು ಎರಡು ರೀತಿಯಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಲವಂಗದ ಪರಿಹಾರ ಸ್ನೇಹಿತರೆ. ಗಾಜಿನ ಲೋಟವನ್ನು ನೀವು ತಗೊಳ್ತೀರಾ, ಮೊಗ್ಗಿರುವಂಥ ಲವಂಗಗಳನ್ನು ಮೂರು ತಗೊಳ್ತೀರಾ. ಇದು ದುಡ್ಡು ಕಾಸಿಗಾಗಿ ನಾವು ಮಾಡಿಕೊಳ್ಳುವಂಥದ್ದು ಮೊದಲನೆಯದು. ಕನ್ಫ್ಯೂಷನ್ ಮಾಡ್ಕೊಳ್ಬೇಡಿ. ಲವಂಗದ್ದು ಆ ನೀರು ಇಟ್ಕೊಂಡು ಗಾಜಿನ ಲೋಟದಲ್ಲಿ ಮುಕ್ಕಾಲಷ್ಟು ಇಟ್ಕೊಳ್ಳಿ ಸಾಕು. ಹೇಳಿದೆ ನಾನು, ಯಜಮಾನರು ಅಥವಾ ಮಕ್ಕಳು ಸರಿಯಾಗಿ ಒಂದು ಒಳ್ಳೆ ದಾರಿನಲ್ಲಿ ನಡೀತಾ ಇರೋದಿಲ್ಲ ನೋಡಿ, ಅವ್ರಿಗಾಗಿ ಮಾಡಿಕೊಳ್ಳುವ ಪರಿಹಾರ.
ಆಗ ಮೂರು ಲವಂಗಗಳನ್ನು ಇಟ್ಕೊಂಡು ನಿಮಗೆ ಏನು ಸಮಸ್ಯೆಗಳಿರುತ್ತೆ, ಅವರು ತುಂಬ ಗೊತ್ತೋ ಗೊತ್ತಿಲ್ಲದೋ ಬೇರೆ ಕಡೆ ಎಲ್ಲ ಸಾಲ ಮಾಡ್ಕೊಂಡು ಬಂದು ನಿಮ್ಮ ತಲೆ ಮೇಲೆ ಹಾಕಿರ್ತಾರೆ, ಕಟ್ಕೊಳ್ಳಿ ಬಿಡಿ ಅಂತಂದ್ಬಿಟ್ಟು ಎಲ್ಲನೂ. ಅಂಥವ್ರಿಗೆ ನೀವು ಈ ಮೂರು ಲವಂಗಗಳನ್ನು ಕೈಯಲ್ಲಿಟ್ಕೊಂಡು ಕೇಳಿಕೊಂಡು ನಿಮ್ಮ ಸಮಸ್ಯೆಗಳನ್ನು, ನಿಮಗೆ ಹಣಕಾಸಿನ ಸಮಸ್ಯೆ ಅಥವಾ ನಿಮ್ಮ ಯಜಮಾನರು ಮಕ್ಕಳು ಸರಿಯಾದಂಥ ದಾರಿಯಲ್ಲಿ ನಡಿಬೇಕು, ಅವ್ರಿಗೆ ಒಳ್ಳೆ ಮನಸ್ಸು ಜ್ಞಾನ ಎಲ್ಲವನ್ನು ಕೊಟ್ಟು ಕಾಪಾಡಬೇಕು, ನಮ್ಮ ಮಾತನ್ನು ಕೇಳಬೇಕು, ಈ ಥರ ಕೇಳಿಕೊಂಡಿದ್ದೆ ನೀವು ನಿಮಗೇನು ನಿಮ್ಮ ಮನೆಯಲ್ಲಿ ಕೊರತೆ ಇರುತ್ತೆ ನೋಡಿ, ಅದನ್ನು ಕೇಳ್ಕೊಳ್ಳಿ. ಅಷ್ಟು ಶಕ್ತಿ ಇರುತ್ತೆ. ದುಡ್ಡನ್ನು ಆಕರ್ಷಿಸುವಂಥ ಶಕ್ತಿ ಲವಂಗಕ್ಕೆ ಇದೆ. ಆ ನೀರಲ್ಲಿ ಹಾಕಿ, ಗಾಜಿನ ಲೋಟ ಇರುತ್ತಲ್ವ, ಲವಂಗವನ್ನು ನೀರಲ್ಲಿ ಮೂರು ಲವಂಗವನ್ನು ಹಾಕಿಬಿಟ್ಟಿದ್ದೆ. ನಿಮ್ಮ ಮನೆಯಲ್ಲಿ ಈಗ ಗಂಡ ಮಕ್ಕಳು ಅಂತ ಹೇಳಿದೆ, ಯಾರು ಇರ್ತಾರೆ ಯಜಮಾನ ಆಗಿದ್ದರೆ ಅವರ ಮಲಗುವ ಜಾಗದಲ್ಲಿ ಮಂಚದ ಕೆಳಗೆ ಇಡಿ. ಕಾಲು ಮ ನಾವು ಹಾಕ್ತೀವಲ್ವ ಆ ಜಾಗಕ್ಕೆ ಬೇಡ, ತಲೆ ಹಾಕ್ಕೊಳ್ಳುವ ಕಡೆ ಆ ಡೈರೆಕ್ಷನ್ನಲ್ಲಿ ನೀವು ಇಟ್ಬಿಟ್ಟು ಇದನ್ನು ಮಲಗಬೇಡಿ. ಮಾರನೇ ದಿನ ಅದನ್ನು ನೀವು ಗಿಡಗಳ ಹತ್ರ ಚರಂಡಿಗೆ ಎಲ್ಲಾದರೂ ಹಾಕಬಹುದು, ಒಳ್ಳೆ ಎಫೆಕ್ಟ್ ಇರುತ್ತೆ. ಮತ್ತೊಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಕಲ್ಲುಪ್ಪು ತಿಳಿಸಿದೆ ನಾನು. ಕಲ್ಲುಪ್ಪನ್ನು ನೀವೇನು ಮಾಡಬೇಕು, ಗಾಜಿನ ಲೋಟ ತಗೊಂಡು ಮುಕ್ಕಾಲಷ್ಟು ನೀರನ್ನು ತುಂಬಿಸ್ಬಿಟ್ಟಿದ್ದೆ. ಇದನ್ನು ನೀವು ಶುಕ್ರವಾರದ ದಿನಗಳಲ್ಲಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ರಿಸಲ್ಟ್ ಮಾತ್ರ. ಗುರುವಾರ ಕೂಡ ಮಾಡ್ಕೊಳ್ಬಹುದು. ನಿಮ್ಮ ಬಾತ್ರೂಮಲ್ಲಿ ಈ ಉಪ್ಪನ್ನು ಹಾಕಿಬಿಟ್ಟು ಗಾಜಿನ ಲೋಟದಲ್ಲಿ ಇಟ್ಬಿಡಿ. ವಾರಕ್ಕೊಮ್ಮೆ ಇದನ್ನು ಬದಲಾಯಿಸ್ಕೊಳ್ಳಿ. ನಿಮ್ಮ ಒಂದು ಯಾವುದೇ ಒಂದು ಹಾಲ್ ಆಗಿರಬಹುದು ಅಥವಾ ಬೆಡ್ರೂಮ್ ಆಗಿರಬಹುದು, ಆ ಜಾಗದಲ್ಲೂ ಕೂಡ ಇಡಬಹುದು ಇದನ್ನು. ಈ ಥರ ಇಟ್ಬಿಟ್ಟು ವಾರಕ್ಕೊಮ್ಮೆ ಬದಲಾಯಿಸ್ಕೊಳ್ಳಿ. ಮನೆಯಲ್ಲಿರುವ ನೆಗೆಟಿವ್ ಎಲ್ಲ ಹೋಗುತ್ತೆ, ದುಡ್ಡು ನಮ್ಮನ್ನು ಹುಡುಕಿ ಬರುತ್ತೆ, ದುಡ್ಡಿನ ಆಕರ್ಷಣೆ ಆಗುತ್ತೆ. ಯಾಕಂದರೆ ಕಲ್ಲುಪ್ಪು ಸಮುದ್ರದಲ್ಲಿ ಲಕ್ಷ್ಮೀದೇವಿಯ ಜೊತೆ ಸಿಕ್ಕಿರುವಂಥದ್ದು. ಈ ಸಣ್ಣ ಪರಿಹಾರಗಳು ಬಹಳ ದೊಡ್ಡ ಪರಿವರ್ತನೆ ನಮ್ಮನ್ನು ನಮಗೆ ತಂದುಕೊಡುತ್ತೆ. ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ.